ಐದನೇ ಪ್ರಶ್ನೆ, ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕಗಳನ್ನು ನೀಡಿದ ಮುಘಲ್ ದೊರೆ ಯಾರು ಅಂತ ಕೇಳಿದ್ದಾರೆ. ಓಕೆ, ಸೊ ಇಲ್ಲಿ ಆಪ್ಷನ್ಸ್ ನೋಡೋಣ. ಜಹಾಂಗೀರ್, ಆಪ್ಷನ್ ಬಿ ಎರಡನೇ Shah Alam, option C Bahadur Shah, option D Farrukh Siyar. ಸರಿಯಾದ ಉತ್ತರ ಆಪ್ಷನ್ ಡಿ ಫಾರೂಕ್ ಸಿಯಾರ್. ಫಾರೂಕ್ ಸಿಯಾರ್ ಅವರು ಬಂಗಾಳದಲ್ಲಿ ಬ್ರಿಟಿಷರಿಗೆ ಮುಕ್ತ ವ್ಯಾಪಾರ ಮಾಡಲು ದಸ್ತಕಗಳನ್ನ ನೀಡಿದರು. ಇಲ್ಲಿ ದಸ್ತಕ ಅಂತಂದ್ರೆ ಪರವಾನಗಿ. ದಸ್ತಕ ಅಂದ್ರೆ ಏನು ಮಕ್ಕಳೇ? ಪರವಾನಗಿ, ಪರ್ಮಿಷನ್. ಓಕೆ, ಸೊ ಅದನ್ನ ದಸ್ತಕ ಅಂತ ಕರೀತಾರೆ, ಅರೇಬಿಕ್ ವರ್ಡ್ ಅದು.